ಟೈಮ್ ಆಗ್ತಾ ಇದೆ, ಶಾರ್ಟ್ ಕಟ್ಟಲ್ಲಿ ಹೋಗೋ. ಏಯ್ ಯಾವ, ಏಯ್ ಹೋಗ್ ನೋಡು.
ಏಯ್ ಎತ್ತ ಗಾಡಿನಲ್ಲೇ, ಏಯ್ ಏನ್ರ ಮಾಡ್ತಾ ಇದ್ದೀರಾ?
ಏಯ್ ಗಾಡಿ ತೆಗ್ಸೋ ಟೈಮ್ ಆಯ್ತು. ಏಯ್
ಸ್ವಾತಿ, ಸುಬ್ರಹ್ಮಣ್ಯ ಸ್ವಾಮಿ, ರಾಹು ದೇವ್ರು. ಸುಬ್ರಹ್ಮಣ್ಯ.
ಹೌದಮ್ಮ, ರಾಹುನೇ ರಾಹುಲ್ನ ಕಳಿಸ್ತಾ.
ಏಯ್ ಏಯ್ ಸ್ವಾತಿ, ಏಯ್ ರೆಡಿ ಮಾಡು.
ಏಯ್ ಏಯ್ ನಿಲ್ಸಲೇ, ಏಯ್
ಏಯ್ ಯಾವನ ಹೋಗ್.
ಹೋಗ ಸೈಡ್ಗೆ ಹೋಗ್.
ಏಯ್ ಏನ್ ಮಾಡ್ತೇವೆ, ಬುದ್ಧಿ ನಿನಗೆ?
ರೀ ಸ್ವಾತಿ ಅಲ್ರಿ?
ತಲೆ ಗಾಡಿ ಬೇರೆ ಎತ್ತಕ್ಕಾಗ್ತಾ ಇಲ್ಲ.
ಅಮ್ಮ,
ಛೇ
ಅಯ್ಯೋ ದೇವ್ರೆ,
ಶಂಕರ್, ನನ್ನ ಮಗಳು ರಾಹುಲ್ ಕಿಡ್ನಾಪ್.
ತಲೆ ಇಲ್ವಾ?
ನೀವೇನು ಯೋಚನೆ ಮಾಡಬೇಡಿ, ನೀವು ಹೋಗಿ ಮನೆ ಸೇರ್ಕೊಳ್ಳಿ, ನಿಮ್ ಪ್ರಾಣ ನಿಮ್ ಮನೆ ಸೇರುತ್ತೆ. ಏಯ್, ಗುಬ್ಬಚ್ಚಿ ಅಂದ್ಕೊಂಡೆ, ಆದ್ರೆ ಗಿಣಿ ಹಾರಿಸ್ಕೊಂಡು ಹೋಗೋ ಗಿಡಗ ನೀನು.
Rahul, Rahul, get up Rahul, ಎದ್ದೇಳು.
Rahul, get up Rahul! Rahul, come on!
ನಮಸ್ಕಾರ ವೀಕ್ಷಕರೇ, ಇದುವರೆಗೂ ನೀವು ನಿಮ್ಮ ಸುವರ್ಣ ನ್ಯೂಸ್ನಲ್ಲಿ ರಾಜಕಾರಣಿಗಳ ದೊಂಬರಾಟ, ಅಧಿಕಾರಿಗಳ ಲಂಚಗುಳಿತನ, ಬಡವರ ಆಕ್ರಂದನ, ಹೀಗೆ ಹಲವಾರು ವಿಷಯಗಳನ್ನ ನೀವೇ ನಿಮ್ಮ ಮನೆಯಲ್ಲಿ ಕುಳಿತು ಲೈವ್ ಶೋನ ನೋಡಿದ್ದೀರಾ. ಆದ್ರೆ ಈಗ ನೀವು ನೋಡೋದು ನಿಜವಾದ ಲೈವ್ ಶೋ. ಹಲವಾರು ಕ್ಷೇತ್ರಗಳಲ್ಲಿ ಹಲವಾರು ವಿಷಯಗಳಲ್ಲಿ ನಮ್ಮ ದೇಶ ಎಷ್ಟೇ ಮುಂದುವರೆದ್ರೂ ಕೂಡ ಇದೊಂದು ವಿಷಯದಲ್ಲಿ ಮಾತ್ರ ತಪ್ತಾನೇ ಇದೆ. ದುರಂತಗಳು ನಡೀತಾನೆ ಇದ್ದಾವೆ. ಆ ದುರಂತಗಳನ್ನ ತಡೆಯೋ ಪ್ರಯತ್ನನೇ ಇವತ್ತಿನ ಲವ್ ಮ್ಯಾರೇಜ್ ಲೈವ್ ಶೋ. ಪೇರೆಂಟ್ಸ್ಗಳು ಹಾಗೂ ಲವರ್ಸ್ಗಳ ನಡುವಿನ ಘರ್ಷಣೆ ಪ್ರೇಮಿಗಳ ಸಾವಿಗೆ ಕಾರಣ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಸ್ನೇಹಿತರೆಲ್ಲ ಸೇರಿ ನಡೆಸ್ತಾ ಇರೋ ಮದುವೆ ಇದು. ಸುವರ್ಣ ನ್ಯೂಸ್ 24/7 ಸಹ ಪ್ರೇಮಿಗಳ ಪರವಾಗಿ ನಿಂತಿದೆ. ಪ್ರೇಮಕ್ಕೆ ಜಯ ಸಿಗ್ಲೇಬೇಕು ಅನ್ನೋ ಉದ್ದೇಶದಿಂದ ರಾಹುಲ್ ಹಾಗೂ ಸ್ವಾತಿಯ ಲವ್ ಮ್ಯಾರೇಜ್ನ ಲೈವ್ ಶೋನ ಪ್ರಸಾರ ಮಾಡ್ತಿದೆ. ಬನ್ನಿ, ಜನರು ವೀಕ್ಷಕರು ಏನ್ ಹೇಳ್ತಾರೆ ಕೇಳೋಣ.
ಮೇಡಮ್, ಪ್ರೀತಿ ಅನ್ನೋದು ಜೋಳದಲ್ಲಿರೋ ಕಾಳು ತಿಂದು ದಿಂಡ್ ಬಿಸಾಕೋ ತರ ಆಗಿದೆ.
ನಮ್ದು ಲವ್ ಮ್ಯಾರೇಜೇ. ಮದ್ವೆ ಆಗಿ 20 ವರ್ಷ ಆಯ್ತು. ಮುಂಚೆ ಪೇರೆಂಟ್ಸ್ ಎಲ್ಲ ತೊಂದರೆ ಮಾಡ್ತಾ ಇದ್ರು, ಇವಾಗ ಮಕ್ಕಳೆಲ್ಲ ಆಯ್ತಲ್ಲ, ಎಲ್ಲ ಸರಿ ಹೋದ್ರು.
ಲವ್ವಾ ಬುಲ್ಶಿಟ್. ಆಮೇಲೆ most of the divorce cases ಎಲ್ಲ ನಮ್ಮಲ್ಲಿ ಬರ್ತಾ ಇರೋದು ಲವ್ ಮ್ಯಾರೇಜಸ್. ಆದ್ರಿಂದ ಈ ಲವ್ ಅನ್ನೋದು ಅರ್ಥನೇ ಕಳ್ಕೊತಾ ಇದೆ.
ಈ ಕತೆ, ಕಾದಂಬರಿ, ಸೀರಿಯಲು, ಸಿನಿಮಾ ಇವುಗಳಲ್ಲಿ ಬರೋ ಲವ್ನ ಒಪ್ಕೊಳ್ಳೋ ಜನ ನಿಜ ಜೀವನದಲ್ಲಿ ಲವ್ ಮಾಡಿದ್ರೆ ಯಾಕೆ ಒಪ್ಕೊಳ್ಳಲ್ಲ ಅಂತ ಗೊತ್ತಿಲ್ಲ. ಆದ್ರೆ ನಾನು ಲವ್ ಮಾಡ್ತಿದ್ದೀನಿ, ಲವ್ ಮಾಡೋರ್ನ ಸಪೋರ್ಟ್ ಮಾಡ್ತೀನಿ. ಲವ್ ಜಿಂದಾಬಾದ್.
ಅವ್ರವ್ರ ಮನೆ ಕೂತ್ಕೊಂಡು ಲವ್ ಮಾಡುವಾಗ ಎಲ್ಲ ಚೆನ್ನಾಗಿರುತ್ತೆ. ಒಟ್ಟಿಗೆ ಬಾಳ್ ನೋಡ್ಲಿ, 3 ದಿವಸ ಕಿತ್ತಾಡ್ಕೊಂಡ್ ಬರ್ತಾರೆ.
ಈ ಪೇರೆಂಟ್ಸ್ಗೆ ಲವ್ ಅನ್ನೋ ಪದದ ಅರ್ಥನೂ ಗೊತ್ತಿಲ್ಲ, ಅದ್ರ ಬೆಲೆನೂ ಗೊತ್ತಿಲ್ಲ. ಲವ್ ಮಾಡೋರ್ ನಾವು, ಲೈಫ್ ಲಾಂಗ್ ಜೊತೆಲಿರೋರ್ ನಾವು. ಈ ಪೇರೆಂಟ್ಸ್ ಯಾಕೆ ಈ ವಿಷಯದಲ್ಲಿ ಇಂಟರ್ಫಿಯರ್ ಆಗ್ಬೇಕು?
ಪ್ರಪಂಚದಲ್ಲಿ ಯಾರ್ಯಾರು ಲವ್ ಮಾಡಿ ಮದ್ವೆ ಆಗಿದಾರೋ ಅವರಲ್ಲಿ 99% ಫೇಲ್ಯೂರೇ. ಅಪ್ಪ ಅಮ್ಮ ನೋಡಿ ಮಾಡೋ ಮದ್ವೆ ಯಾವತ್ತಿದ್ರೂ ಸಕ್ಸಸ್ಸೇ. ಸೊ ಈ ವಿಷಯದಲ್ಲಿ ನಾವು ಅಪ್ಪ ಅಮ್ಮನ ಮಾತು ಕೇಳೋದೇ ಒಳ್ಳೇದು.
ಸ್ಕೂಲು, ಕಾಲೇಜು, ಬಟ್ಟೆ ಬರೆ ಎಲ್ಲ ನಾವೇ ಸೆಲೆಕ್ಟ್ ಮಾಡ್ತೀವಿ. ಹಾಗೆ ಮದ್ವೆ ಆಗೋರ್ನು ಕೂಡ ನಾವೇ ಸೆಲೆಕ್ಟ್ ಮಾಡ್ಬೇಕು. ಇದು ನಮ್ ಹಕ್ಕು.
ಇದುವರೆಗೂ ನೀವು ನಿಮ್ಮ ಅಭಿಪ್ರಾಯನ ಹೇಳಿದ್ದೀರಾ. ಈಗ ನಮ್ ಲವ್ವರ್ಸ್ ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ಎಲ್ರಿಗೂ ನನ್ನ ನಮಸ್ಕಾರ. ನಾನು ರಾಹುಲ್.
ನಾನ್ ಸ್ವಾತಿ.
ನಾವಿಬ್ರು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇದೀವಿ.
ಆದ್ರೆ ನಮ್ ಪೇರೆಂಟ್ಸ್ಗೆ ಇದಿಷ್ಟ ಇಲ್ಲ.
ಅಪ್ಪ, ಅಮ್ಮ, ನೀವು ಟಿವಿ ನೋಡ್ತಾ ಇರೋ ಅನ್ಕೊಂಡು ಒಂದು ಪ್ರಶ್ನೆ ಕೇಳ್ತೀನಿ. ನೀವೇ ಬುದ್ಧಿ ಕಲ್ಸಿದ ಮಕ್ಕಳು ತಗೊಳ್ಳೋ ನಿರ್ಧಾರನ ನೀವೇ ವಿರೋಧಿಸ್ತಿರಲ್ಲ, ಯಾಕೆ? ನಿಮ್ ಮಕ್ಕಳು ತಗೊಳ್ಳೋ ನಿರ್ಧಾರ ತಪ್ಪು ಅನ್ನೋದಾದ್ರೆ ನೀವು ಕಲ್ಸಿರೋ ಬುದ್ಧಿನೂ ತಪ್ಪು ತಾನೆ?
ಡ್ಯಾಡಿ, ನಿಮ್ ಹಠ ನನ್ ಹಠ, ಎರಡರ ಉದ್ದೇಶನೂ ಒಂದೇ. ನಾನ್ ಚೆನ್ನಾಗಿರ್ಬೇಕು ಅಂತ ತಾನೆ. ನೀವು ಸೆಲೆಕ್ಟ್ ಮಾಡಿರೋ ಹುಡ್ಗ ಒಳ್ಳೆಯವನೇ ಇರ್ಬೋದು, ಆದ್ರೆ ನಾನ್ ಸೆಲೆಕ್ಟ್ ಮಾಡಿರೋ ಹುಡ್ಗ ಒಳ್ಳೆಯವನಲ್ಲ ಅಂತ ನೀವ್ ಹೇಗ್ ಹೇಳ್ತೀರಾ?
ಒಂದು ವಸ್ತು ಬಗ್ಗೆ ಆಗ್ಲಿ, ಒಬ್ಬ ಮನುಷ್ಯನ ಬಗ್ಗೆ ಆಗ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ತಾನೆ ಅದ್ರ ಗುಣ ಅವಗುಣ ಗೊತ್ತಾಗೋದು. ಒಂದು ವೇಳೆ ನಮ್ದೇ ತಪ್ಪಾಗಿದ್ರೆ ಅದ್ ಹೇಗ್ ತಪ್ಪು ಅಂತ ನಮಗ್ ಅರ್ಥ ಮಾಡಿಸಿ. ಸರಿ ಇದ್ರೆ ಒಪ್ಕೊಳ್ಳಿ, ಆದ್ರೆ ಚರ್ಚೆನೆ ಮಾಡ್ದೆ ಬೇಡ ಅಂದ್ರೆ ಏನರ್ಥ?
ನಾನ್ ಮನೆ ಬಿಟ್ಟು ಬಂದ ದಿನಾನೇ ರಾಹುಲ್ಗೆ ನನ್ನ ಮದ್ವೆ ಆಗು ಅಂತ ಹೇಳ್ದೆ. ಆದ್ರೆ ಅವನದನ್ನ ಒಪ್ಲಿಲ್ಲ. ಯಾಕ್ ಗೊತ್ತಾ ಡ್ಯಾಡ್? ಮಕ್ಕಳು ಮನೆ ಬಿಟ್ಟು ಹೋದ್ರೆ ತಂದೆ ತಾಯಿರ್ಗೆ ಎಷ್ಟು ನೋವಾಗುತ್ತೆ ಅಂತ ಅವನು ಅರ್ಥ ಮಾಡ್ಕೊಂಡಿದ್ದ. ಆ ನೋವು ನಿಮಗಾಗ್ಬಾರ್ದು ಅಂತ ನನ್ನ ನಿಮ್ ಹತ್ರ ಸೇರ್ಸೋಕ್ ಬಂದ. ಆದ್ರೆ ನೀವ್ ಮಾಡಿದ್ ಏನ್ ಡ್ಯಾಡ್?
ಏನ್ರಿ ಇದು? Marriages are made in heaven ಅಂತಾರೆ. ಇಲ್ಲಿ ನೋಡಿದ್ರೆ ಫಾದರ್ ಮದರೇ ಈ ಲವರ್ಸ್ಗೆ ವಿಲನ್ ಆಗ್ಬಿಟ್ಟವ್ರೆ. ಲೈಫೇ 3 ದಿನ ಅಂತಾರೆ. ಎಲ್ಲಿದ್ರು ಸರಿ ಫಾದರ್ ಮದರ್ ಬೇಗ ಬಂದು ಆಶೀರ್ವಾದ ಮಾಡಿ, ಬನ್ರಿ ಆಶೀರ್ವಾದ ಮಾಡ್ರಿ.
ಪ್ರತಿ ಮಾತ್ಗೂ ಸ್ವಾತಿನೇ ನನ್ನ ಅದೃಷ್ಟ, ನನ್ ಪ್ರಾಣ ಅಂತ ಹೇಳ್ತಿದ್ರಲ್ಲ. ನಾನ್ ನಿಮ್ ಪ್ರಾಣ ಇರ್ಬೋದು ಡ್ಯಾಡ್, ಬಟ್ ರಾಹುಲ್ ನನ್ ಪ್ರಾಣ. ಸತ್ಯವಾಗ್ಲೂ ಹೇಳ್ತೀನಿ, ನನಗ್ ನಿಮ್ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅದಕ್ಕಿಂತ ಹೆಚ್ಚು ಗೌರವ ರಾಹುಲ್ ನಿಮ್ ಮೇಲಿಟ್ಟಿದ್ದಾನೆ ಡ್ಯಾಡ್.
ಈ ಅಪ್ಪ ಅಮ್ಮಂಗೆ ಮಕ್ಳು ಪ್ರೀತಿಯಲ್ಲಿ ಅಡ್ಡ ಬರೋದೇ ಸಂತೋಷ ಅನ್ಸುತ್ತೆ. ನೀನೇನ್ ಟೆನ್ಷನ್ ಮಾಡ್ಕೋಬೇಡ ಗುರು, ತಾಳಿ ಕಟ್ಟು.
ಸಾರಿ, ನನ್ನ ಫ್ರೆಂಡ್ಸ್ ಬಲವಂತಕ್ಕೆ ಬಂದಿದ್ದೆ ಹೊರತು ಮದುವೆ ಮಾಡ್ಕೊಳ್ಳೇಬೇಕು ಅಂತ ಅಲ್ಲ. ಇಷ್ಟೆಲ್ಲ ಕೇಳಿದ್ಮೇಲಾದ್ರೂ ನಮ್ಮ ತಂದೆ ತಾಯಿಗೆ ನಮ್ಮ ಫೀಲಿಂಗ್ಸ್ ಅರ್ಥ ಆಗುತ್ತೆ, ನಮ್ಮ ಪ್ರೀತಿನ ಒಪ್ಕೋತಾರೆ ಅನ್ಕೊಂಡಿದ್ದೀನಿ. ಅವ್ರಿಗೆ ಬೇಕಿಲ್ದಿರೋ ಮದುವೆ ನಮಗೂ ಬೇಡ.
ಏಯ್ ರಾಹುಲ್, ಇದನ್ನ ಹೇಳೋದಕ್ಕೆ ನಾವ್ ಇಷ್ಟೆಲ್ಲ ಸೆಟಪ್ ಮಾಡಿದ್ದು? ಎಲ್ರು ನೋಡ್ತಾ ಇದಾರೆ, ಬಾರೋ ಬೇಗ ತಾಳಿ ಕಟ್ಟು.
ಮಾತಿಗೆ ಮುಂಚೆ ಹೆತ್ ಮಕ್ಕಳು ಹೆತ್ ಮಕ್ಕಳು ಅಂತ ಅಧಿಕಾರ ಚಲಾಯಿಸ್ತಾರಲ್ಲ, ನಾವೇನ್ ಅವ್ರ ಹೊಟ್ಟೆಲಿ ಹುಟ್ಬೇಕಂತ ಅಪ್ಲಿಕೇಶನ್ ಹಾಕಿದ್ವಾ?
ಹುಟ್ಟಬೇಕು ಅಂತ ಅಪ್ಲಿಕೇಶನ್ ಹಾಕಿರಲಿಲ್ಲ ನಿಜ. ಅದೇ ರೀತಿ ಹಸಿವಾದಾಗ ನಾವು ಹಾಲು ಬೇಕು ಅಂತಾನೂ ಅಪ್ಲಿಕೇಶನ್ ಹಾಕಿರ್ಲಿಲ್ಲ. ಆದ್ರೂ ಹಾಲು ಕೊಟ್ಟು ಬೆಳೆಸಿದ್ರು. ನಾವು ವಯಸ್ಸಿಗೆ ಬಂದಾಗ ಪ್ರೀತಿಸೋದು ದೊಡ್ಡದಲ್ಲ. ನಮ್ಮಿಬ್ಬರಲ್ಲಿ ಯಾರಿಗೆ ನೋವಾದ್ರೂ ಮತ್ತೊಬ್ಬರಿಗೆ ಗೊತ್ತಾಗತ್ತೆ. ಒಬ್ಬರನ್ನೊಬ್ರು ಕನ್ಸೋಲ್ ಮಾಡ್ತೀವಿ, ಎಲ್ಲ ವಿಷಯ ಹಂಚ್ಕೋತೀವಿ, ಧೈರ್ಯ ತುಂಬ್ತೀವಿ. ಈ ಇಬ್ಬರಲ್ಲೊಬ್ರು ಯಾವುದನ್ನು ಮಾಡಲಿಲ್ಲ ಅಂದ್ರೂ ಪ್ರೀತಿನೇ ಫ್ಲಾಪ್ ಆಗ್ಬಿಡುತ್ತೆ. ಆದ್ರೆ ಹುಟ್ಟಾಗ್ಲಿಂದ ಬುದ್ಧಿ ಕಲಿಯೋವರೆಗೂ ನಾವು ಯಾವತ್ತಾದ್ರೂ ನಮ್ಮ ತಂದೆ ತಾಯಿಗಳ ಕಷ್ಟ ಕೇಳಿದೀವಾ? ಸಮಾಧಾನ ಮಾಡಿದೀವಾ? ಹೋಗ್ಲಿ, ಯಾವತ್ತಾದ್ರೂ ಏನಾದ್ರೂ ಕೊಟ್ಟಿದೀವಾ? ಇಲ್ಲ. ಪ್ರತಿಯೊಂದನ್ನು ಬರೀ ಅವರಿಂದ ತಗೊಂಡಿದ್ದೇ ಆಯ್ತು. ನಮ್ಮಿಂದ ಏನು ಬಯಸದೆ ಕೊಟ್ಟಿರೋದೇ ಅಲ್ವಾ ಸರ್ ನಿಜವಾದ ಪ್ರೀತಿ. ಅಂಥ ಪ್ರೀತಿಗೆ ಎಷ್ಟು ಜನ್ಮದ ಬೆಲೆ ಕಟ್ಟಿದ್ರು ಸಾಲದು ಸರ್. ಬೇಡ, ಆ ಪ್ರೀತಿನ ಬಿಟ್ಟು ಈ ಪ್ರೀತಿನ ಪಡೆಯೋಷ್ಟು ಕೆಟ್ಟ ಹಠ ನನಗಿಲ್ಲ. ಬಿಟ್ಬಿಡಿ, ನನಗೆ ಈ ಪ್ರೀತಿ ಪ್ರೇಮ ಯಾವುದು ಬೇಡ. ಅಪ್ಪ ಅಮ್ಮ ಬೇಕು ಅಷ್ಟೇ.
ಹೌದು ಡ್ಯಾಡ್, ನೀವ್ ಒಪ್ಕೊಳ್ದೇ ಇದ್ಮೇಲೆ ನಾವ್ ಯಾವತ್ತೂ ಹಠ ಮಾಡಿ ಒಂದಾಗಲ್ಲ. ಹಾಗಂತ ಪ್ರಾಣ ಕಳ್ಕೊಳ್ಳೋಕ್ಕೂ ತಯಾರಿಲ್ಲ. ನಮಗಿಷ್ಟ ಇಲ್ದೇನೆ ನಾವ್ ಇನ್ಯಾರನ್ನೋ ಮದ್ವೆ ಮಾಡ್ಕೊಂಡು ಪ್ರೀತಿ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೂ ನಾವ್ ರೆಡಿ ಇಲ್ಲ. ಕಡೆವರೆಗೂ ಒಬ್ರ ನೆನಪಲ್ಲಿ ಒಬ್ರು ಹೀಗೆ ಇದ್ಬಿಡ್ತೀವಿ.
ಬದುಕಿರೋವರೆಗೂ ದೂರನೇ ಇದ್ಕೊಂಡು ಒಬ್ರನ್ನೊಬ್ರು ಪ್ರೀತಿಸ್ತಾನೆ ಇರ್ತೀವಪ್ಪ.
ಈ ಇಬ್ಬರ ತಂದೆ ತಾಯಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಪ್ರೇಮಿಗಳನ್ನ ಒಂದು ಮಾಡಿ.
ನಾಲ್ಕು ಗೋಡೆ ಮಧ್ಯೆ ಹೇಳ್ಬೇಕಾದ ಮಾತನ್ನ ಅಲ್ಲಿ ಅವಕಾಶ ಸಿಗ್ಲಿಲ್ಲ ಅಂತ ಇಲ್ಲಿ ಹೇಳ್ಬೇಕಾಯ್ತು. ಈಗಲೂ ನಿಮ್ ನಿರ್ಧಾರ ನಿಮ್ಗೆ ಸರಿ ಅನ್ಸಿದ್ರೆ ಅದನ್ನ ಒಪ್ಕೋತೀವಿ. ಯಾಕೆಂದ್ರೆ ನಮಗ್ ನಮ್ ಪ್ರೀತಿಗಿಂತ ನಿಮ್ ಪ್ರೀತಿನೇ ಹೆಚ್ಚು.
ನಮ್ಮೇಲೆ ಪ್ರೀತಿ ಇದೆ ತಾನೇ? ನಡಿ ಹಾಗಾದ್ರೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾರ್ ಏನೇ ಹೇಳಿದ್ರು ಪೇರೆಂಟ್ಸ್ಗಳು ತಮ್ಮ ಹಠವನ್ನ ಬಿಡ್ತಾ ಇಲ್ಲ. ಇಷ್ಟೆಲ್ಲ ಆದ್ಮೇಲೂ ಮಕ್ಕಳ ಪ್ರೀತಿ ಪೇರೆಂಟ್ಸ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೂ ಕೂಡ ರಾಹುಲ್ ಹಾಗೂ ಸ್ವಾತಿ ದೂರವಾಗೆ ಉಳಿದುಕೊಳ್ಳೋದು ದೊಡ್ಡ ದುರಂತ ಅಂದ್ರೆ ತಪ್ಪಾಗ್ಲಾರ್ದು.
ಏನ್ ಹಿಂಗ್ ಮಾಡ್ಬಿಟ್ರು? ಅಯ್ಯಯ್ಯೋ.
ನಾನು ಅಂಗೈಲಿಟ್ಟು ಸಾಕಿದ ಮಗಳನ್ನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೀನಿ. ನೀನು ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ನನಗಿದೆ.
Thank you.